ಬೀದರ್ನಲ್ಲಿ ಬ್ರಾಹ್ಮಣ ಸಮಾಜದ ಜಿಲ್ಲಾ ಅಧ್ಯಕ್ಷರಿಂದ ಮಾಜಿ ಸಂಸದ ದಿವಂಗತ ರಾಮಚಂದ್ರ ಆರ್ಯ ಅವರ ಹಿರಿಯ ಸುಪುತ್ರ ಪರಮೇಶ್ವರ್ ಆರ್ಯಗೆ ಸನ್ಮಾನ. ಬೀದರ್ನ ರಾಘವೇಂದ್ರ ಮಠದ ಪಕ್ಕದಲ್ಲಿ ಇರುವ ಬ್ರಾಹ್ಮಣ ಸಮಾಜದ ಜಿಲ್ಲಾ ಕಚೇರಿಗೆ ಬುಧವಾರ ಮಧ್ಯಾಹ್ನ ಭೇಟಿ ನೀಡಿದ ಮಾಜಿ ಸಂಸದ ದಿವಂಗತ ರಾಮಚಂದ್ರ ಆರ್ಯ ಅವರ ಹಿರಿಯ ಸುಪುತ್ರ, ಸಾಮಾಜಿಕ ಚಿಂತಕ ಪರಮೇಶ್ವರ್ ಆರ್ಯ ಅವರಿಗೆ ಬ್ರಾಹ್ಮಣ ಸಮಾಜದ ಜಿಲ್ಲಾ ಘಟಕದ ನೂತನ ಅಧ್ಯಕ್ಷ ವೆಂಕಟೇಶ್ ಸುಧಾಕರ್ರಾವ್ ಕುಲಕರ್ಣಿ ಅವರು ಸನ್ಮಾನಿಸಿ ಅಭಿನಂದಿಸಿದರು. ಈ ವೇಳೆ ಉದ್ಯಮಿ ರಾಜದೀಪ್ ಕಂಟೆಪ್ಪ ಪಾಟೀಲ್, ಡಾಕ್ಟರ್ ವೀರಣ್ಣ ತುಪ್ಪದ್ ಮತ್ತಿತರರು ಹಾಜರಿದ್ದರು.